ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಜೂನ್ 3ರಂದು ಚುನಾವಣೆ ನಡೆಯಲಿದ್ದು, ಇಂದು ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಆರ್ಎಸ್ ಉದಯ್ ಸಿಂಗ್ ಅವರು ಆನೇಕಲ್ ಪಟ್ಟಣದಲ್ಲಿ ಇರುವ ಶಿಕ್ಷಣ ಪ್ರೇಮಿ ಜಿಎಂಆರ್ ಅವರ ಮನೆಗೆ ಆಗಮಿಸಿ ಮತಯಾಚನೆ ನಡೆಸಿ ಬಳಿಕ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಕಳೆದ ಹತ್ತಾರು ವರ್ಷಗಳಿಂದ ಶಿಕ್ಷಕರ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸಿದ್ದೇನೆ. ಪದವೀಧರ ಮತ್ತು ಶಿಕ್ಷಕರ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡಬೇಕು ಎಂಬುವ ಉದ್ದೇಶದಿಂದ ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಈ ಹಿಂದೆ ಹಲವು ವರ್ಷಗಳಿಂದ ಬೆಂಗಳೂರು ಪದವೀಧರ ಕ್ಷೇತ್ರದ ಪ್ರತಿನಿಧಿಗಳು ಎಂದು ಹೇಳಿಕೊಂಡು ಆ ದೇವೇಗೌಡ ಮತ್ತು ರಾಮೋಜಿಗೌಡ ತಿರುಗಾಡುತ್ತಿದ್ದಾರೆ. ಆದರೆ ಅದೆಷ್ಟೋ ಪದವಿ ಪಡೆದ ಪದವೀಧರರು ಕೆಲಸ ಸಿಗದೆ ಬೀದಿ ಬೀದಿಯಲ್ಲಿ ಅಲೆದಾಟ ನಡೆಸುತ್ತಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಬೇಡಿಕೆಗಳು ಕೂಡ ಈಡೇರಿಕೆಯಾಗಿಲ್ಲ. ಹೀಗಾಗಿ ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳು ಆದ ಆ ದೇವೇಗೌಡ ಮತ್ತು ರಾಮೋಜಿಗೌಡರ ಕೊಡುಗೆ ಶೂನ್ಯವಾಗಿದೆ. ಜೂನ್ 3ರಂದು ನಡೆಯಲಿರುವ ಚುನಾವಣೆಯಲ್ಲಿ ಪದವೀಧರರು ಕ್ರಮ ಸಂಖ್ಯೆ 6ಕ್ಕೆ ಮತ ನೀಡುವ ಮೂಲಕ ನನ್ನನ್ನು ಬೆಂಬಲಿಸಿ ಎಂದು ಮನವಿ ಮಾಡಿದ್ದಾರೆ.
ನಾನಿವತ್ತು ಆನೇಕಲ್ ಭಾಗದಲ್ಲಿ ಬೆಂಗಳೂರು ಪದವೀಧರ ಕ್ಷೇತ್ರದ ಮತಯಾಚನೆಗೆ ಇವತ್ತು ಬೆಳಗ್ಗೆಯಿಂದ ಎಲ್ಲ ನಮ್ಮ ಪದವೀಧರ ಬಂಧುಗಳನ್ನ ಭೇಟಿ ಮಾಡ್ತಾ ಅವರಿಂದ ಮತಯಾಚನೆಯನ್ನು ಮಾಡ್ತಾ ಓಡಾಡ್ತಾ ಇದ್ದೀನಿ. ಇವತ್ತಿನ ದಿನ ಮುಖ್ಯವಾಗಿ ನಾನು ಒಬ್ಬ ರಾಜಕಾರಣಿ ಅಲ್ಲ, ನಾನು ಬೈ ಪ್ರೊಫೆಷನ್ ನಾನೊಬ್ಬ ವಕೀಲ. ನಾನೊಬ್ಬ ಲಾಯರ್ ವೃತ್ತಿಯಲ್ಲಿ ಇದ್ಕೊಂಡು ಇವತ್ತು ರಾಜಕೀಯಕ್ಕೆ ಚುನಾವಣೆಗೆ ನಾನು ನಿಲ್ಲಬೇಕಂದ್ರೆ ಇದಕ್ಕೆ ಮುಖ್ಯ ಕಾರಣ ನಮ್ಮ ಏನು ವಿಧಾನ ಪರಿಷತ್ತಿನಲ್ಲಿ ಏನೋ ಒಂದು ಹತ್ತಾರು ವರ್ಷದಿಂದ, ಈಗ ಸರಿಸುಮಾರು ಒಂದು 15-20 ವರ್ಷದಿಂದ ನಾವು ಪದವೀಧರ ಪ್ರತಿನಿಧಿ ಅಂತ ಯಾರು ಹೇಳ್ಕೊಂಡು ನಮ್ಮ ಈ ಒಂದು ಕ್ಷೇತ್ರದಲ್ಲಿ ಇವತ್ತು ತಿರುಗಾಡ್ತಾ ಇದ್ದಾರೆ. ಇವರ ನಿಷ್ಕ್ರಿಯತೆನೇ ಇವತ್ತು ನಮ್ಮಂತ ಒಬ್ಬ ವೃತ್ತಿಯಲ್ಲಿರೋರು ಇವತ್ತು ಎಲೆಕ್ಷನ್ ಬಂದಿಲ್ಲ ಒಂದು ಪರಿಸ್ಥಿತಿ ಇವತ್ತು ಉಲ್ಬಣ ಆಯಿತು. ನಿಮ್ಗೆಲ್ಲ ಗೊತ್ತೇ ಇರ್ಬೋದು, ಈಗಾಗಲೇ ಚುನಾವಣೆ ಅನೌನ್ಸ್ ಆಗಿದೆ. 3ನೇ ತಾರೀಕು ಜೂನ್ 3ಕ್ಕೆ ನಮ್ಮ ಪದವೀಧರ ಕ್ಷೇತ್ರದ ಇವತ್ತು ಚುನಾವಣೆ ನಡೆಯಲಿದೆ. ಈಗ ಅಖಾಡದಲ್ಲಿ ಪ್ರತಿ ವರ್ಷದಂತೆ ಈಗೇನು 15-20 ವರ್ಷದಿಂದ ಪ್ರತಿ ವರ್ಷದಂತೆ ಮತ್ತೆ ಅದೇ ಹಳೆ ಮುಖ ಮತ್ತೆ ಚುನಾವಣೆಗೆ ಇವತ್ತು ಚುನಾವಣೆ ನಿಂತ್ಕೊಂಡಿದ್ದಾರೆ. ಇವತ್ತು ರಾಷ್ಟ್ರೀಯ ಪಕ್ಷದ ಹೆಸರು ಹೇಳ್ಕೊಂಡು ಮೂರನೇ ಸರಿ ಮತ್ತೆ ಅವರು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ಇವರನ್ನ ನಮ್ಮ ಎಲ್ಲಾ ಪದವೀಧರ ಬಂಧುಗಳು ಈ ಎರಡೂ ಮುಖಗಳನ್ನ ಹೊರತುಪಡಿಸಿ ಇವರನ್ನ ನಮ್ಮ ಕ್ಷೇತ್ರದಿಂದ ಕಿತ್ತಾಕಿ ಒಂದು ಸ್ವತಂತ್ರ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಎಲ್ಲಾ ಪದವೀಧರ ಅಭ್ಯರ್ಥಿಗಳು ಸೇರಿ ನನ್ನನ್ನ ಇವತ್ತು ಚುನಾವಣೆ ಅಖಾಡಕ್ಕೆ ನಿಲ್ಲಿಸಿದ್ದಾರೆ. ಮುಖ್ಯವಾಗಿ ನಾನು ಈಗ ಹೇಳ್ಬೇಕಂತಂದ್ರೆ, ಈಗ ನಮ್ಮ ರಾಷ್ಟ್ರೀಯ ಪಕ್ಷದ ಹೆಸರು ಹೇಳ್ಕೊಂಡು ಮತ್ತೆ ಕಣಕ್ಕೆ ಬಂದಿದ್ದಾರೆ. ನಮ್ಮ ಆ ದೇವೇಗೌಡರು ಅಂತ ಮತ್ತೆ ಕಣಕ್ಕೆ ಬಂದಿದ್ದಾರೆ. ಈಗ ಆಲ್ರೆಡಿ 6 ವರ್ಷ ವಿಧಾನ ಪರಿಷತ್ ಸದಸ್ಯರಾಗಿ 6 ವರ್ಷ ನಮ್ಮ ಪದವೀಧರರ ಮತವನ್ನ ಪಡೆದು, ನಮ್ಮ ಅಮೂಲ್ಯವಾದ ಮತವನ್ನ ಪಡೆದು ನಮ್ಮ ಹಿತವನ್ನ ಕಾಪಾಡ್ತೀನಿ ಅಂತ ಹೇಳ್ಕೊಂಡು 6 ವರ್ಷ ವಿಧಾನ ಪರಿಷತ್ ಸದಸ್ಯರಾಗಿದ್ರು. ಆದ್ರೆ 6 ವರ್ಷದಲ್ಲಿ 6 ನಿಮಿಷನೂ ಸಹ ಪದವೀಧರರ ಬಗ್ಗೆ ಅವರು ಚಕಾರ ಇತ್ತಿಲ್ಲ ವಿಧಾನ ಪರಿಷತ್ತಲ್ಲಿ.
ನಮ್ಮ ಪದವೀಧರರಿಗೆ ಸಾಕಷ್ಟು ಅನ್ಯಾಯ ಆಗ್ತಿದೆ. ಕೆಪಿಎಸ್ಸಿಯಲ್ಲಿ ನಿರಂತರ ಹಗರಣ ಆಗ್ತಿದೆ. ಹತ್ತಾರು ವರ್ಷದಿಂದ ನೀವೆಲ್ಲ ನೋಡಿರ್ಬೋದು, ಕೆಪಿಎಸ್ಸಿಯಲ್ಲಿ ನಿರಂತರ ನೇಮಕಾತಿ ಅಕ್ರಮಗಳಾಗ್ತಿದಾವೆ. ನೇಮಕಾತಿ ಅಕ್ರಮದಿಂದ ಇವತ್ತು ಬಲಿಪಶು ಆಗ್ತಿರೋದು ನಮ್ಮ ಬಡ ಜನಾಂಗದ ನಮ್ಮ ಯುವಕರು. ಇವತ್ತು ಸರ್ಕಾರಿ ಉದ್ಯೋಗ ಹೋಗೋರು ಯಾರು? ಯಾರು ಶ್ರೀಮಂತರ ಮಕ್ಕಳು ಹೋಗಲ್ಲ. ಶ್ರೀಮಂತರ ಮಕ್ಕಳು ಸಾಫ್ಟ್ವೇರ್ ಕಂಪ್ನಿಗೆ ಹೋಗ್ತಾರೆ. ನಮ್ಮ ಬಡ ಜನಾಂಗ, middle class, below middle class ಜನ ನಾವೆಲ್ಲ ಸರ್ಕಾರಿ ಉದ್ಯೋಗದ ಮೇಲೆ ಡಿಪೆಂಡ್ ಇದ್ದೀವಿ. ಸರ್ಕಾರಿ ಉದ್ಯೋಗಕ್ಕೆ ಒಂದೇ ಒಂದು ನಮಗೆ ಸಂಸ್ಥೆ ಇರೋದು ಕೆಪಿಎಸ್ಸಿ. ಆ ಕೆಪಿಎಸ್ಸಿಯಲ್ಲಿ ಹತ್ತಾರು ವರ್ಷದಿಂದ ನಿರಂತರವಾಗಿ ಹಗರಣಗಳು ನಡೆಯೋದ್ರ ಮುಖಾಂತರ ಇವತ್ತು ಲಕ್ಷಾಂತರ ಯುವಕರು ಬಹಳ ಹಾಳಾಗ್ತಾ ಇದೆ. ಆದರೂ ಸಹ ನಮ್ಮ ಈ MLC ಆಗಿರ್ಬೋದು, ಈಗ ಆ ದೇವೇಗೌಡರಾಗಿರ್ಬೋದು, ರಾಮೋಜಿಗೌಡ ಆಗಿರ್ಬೋದು, ಇವರಿಬ್ರು ಸಹ 18 ವರ್ಷದಿಂದ ಕ್ಷೇತ್ರದಲ್ಲಿ ನಾವು ಪದವೀಧರ ಪ್ರತಿನಿಧಿ ಅಂತ ಓಡಾಡ್ತಾ ಇದ್ದಾರೆ. ಯಾರೂ ಸಹ ಇವತ್ತು ಆ ಒಂದು ಅಕ್ರಮದ ವಿರುದ್ಧ ಯಾರೂ ಮಾತಾಡಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.